ಅಪರ್ಣೆ ಯಾವಾಗಲೂ ಹೇಳೋಳು, ನಾನಿಲ್ಲ ಅಂತ ಹೇಳಿಬಿಟ್ಟು ನೀನು ಮೆರೆಯೋದು ಮಾತ್ರ ನಿಲ್ಲಿಸ್ಬೇಡ, ಹಿಂಗೇ ಇರಬೇಕು.
Okay,
She loved my way of dressing.
ಹೌದಾ?
ತುಂಬ ಖುಷಿ ಪಡೋಳು. ಆಹಾ ಸಿಂಗ್ ಏನೋ ಹೇಳೋಳು, ಚೆನ್ನಿಗ್ರಾಯ ನೀನು.
ಈ ಚಂದ ಅನ್ನೋದ್ರ ವ್ಯಾಖ್ಯಾನ ಏನು ಅಂದರೆ?
ಸೊ ಈ ಚಂದಗಾರಿಕೆ ಅನ್ನೋದಿದೆಯಲ್ಲ, ಅದು ಪ್ರತಿಯೊಬ್ಬ ವಿನ್ಯಾಸಕನಿಗೆ ಅದು ರಕ್ತಗತವಾಗಿರುತ್ತೆ. ಅಂದರೆ ಈ ದೇಶದ ಉಡುಗೆ ಏನಾಗಿತ್ತು ಒಂದು ಕಾಲಕ್ಕೆ, ಹೊಲೆಯುವ ಪ್ರತೀತಿನೇ ಇರಲಿಲ್ಲ ಇಲ್ಲಿ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಹೊಲಿಗೆ ಅಂತ ಅನ್ನಿಸ್ಕೊಂಡಿದ್ದು ಬಂದದ್ದು ಇಸ್ಲಾಮೀಕರಣದ ನಂತರ.
ಹಂಗಾರೆ ಶರ್ಟ್.
ಶರ್ಟ್ ಎಲ್ಲ ಬ್ರಿಟಿಷರು ತಂದಿದ್ದಿದ್ದು.
ಹ್ಞೂ ಹ್ಞೂ
ಸೊ ಹೆಂಗಸರು ಒಂದೇ ವಸ್ತ್ರದಿಂದ ಇಡೀ ಮೈಯನ್ನ ಮತ್ತು ಎದೆಯನ್ನ ಮುಚ್ಕೋಬೇಕು. ಈ ಮೈಸೂರು ಪೇಟ ಅಂತ ವೇದಿಕೆಗಳಲ್ಲಿ ಹಾಕ್ತಾರಲ್ಲ, ನಂಗೆ ಎಷ್ಟು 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 ಇರುಸ್ಮುರ್ಸಾಗತ್ತೆ ಅದು ನೋಡಿದ್ರೆ. ಅದೇನೋ ಒಂದು ಕ್ಯಾನ್ವಾಸ್ದು ಅಂಟಿಸಿರ್ತಾರಲ್ವ, ಆ್ಯಕ್ಚುಲಿ ಅದನ್ನು ಕೂಡ ಕಟ್ತಾ ಇದ್ದಂಥದ್ದು.
ಹ್ಞೂ ಹ್ಞೂ ಹೌದು
ನೀವು BMC ಅವ್ರನ್ನೆಲ್ಲ ನೋಡಿದ್ರೆ ಆ ಕಾಲಕ್ಕೆ ಪ್ರತಿಯೊಬ್ಬರು ಪೇಟವನ್ನು ಕಟ್ಟೋರು,
ಹೌದು. ವಸ್ತಾರೆ ಅವ್ರನ್ನ ಇದಕ್ಕಿಂತ ಮುಂಚೆ ನೋಡಿದ್ದು ಒಂದು ನಮ್ಮ ವೀರಲೋಕ ಪುಸ್ತಕ ಪ್ರದರ್ಶನದಲ್ಲಿ. ಆವಾಗಲೂ ಅವರು ಇದೇ ಥರದ ಒಂದು ಡ್ರೆಸ್ ಹಾಕೊಂಡು ಆಮೇಲೆ ತಲೆಗೆ ಇದು ಇದಕ್ಕೇನಂತಾರೆ ರುಮಾಲ್ ಪೇಟ ಸುತ್ತಕೊಂಡು ಬಂದಿದ್ರು.
ರುಮಾಲು, ಪೇಟ.
ಇವತ್ತು ಒಂದು ಡ್ರೆಸ್ ಅವರು ಅಂದರೆ ಅವ್ರನ್ನ ನೋಡಿದರೆ ಇನ್ನೊಂದ್ಸಲ ನೋಡಬೇಕು ಅಂತ ಖಂಡಿತ ಅನಿಸುತ್ತೆ. ಆ ಥರ ಅವ್ರು ಮಾಡ್ತಾರೆ. ಅದು ನನಗೆ it's very intriguing. ನಾನು ಹಾಗೆ ಹಾಕೋಬೇಕಂತ ಆಸೆ ನನಗೆ. ಬಟ್ ನಿಮ್ಮ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ವೆಲ್, ಏನು ಗೊತ್ತಾ, ನಾವು ಆರ್ಕಿಟೆಕ್ಟ್, ನಾನು ಒಬ್ಬ ಬರಹಗಾರ ಅನ್ನೋದಕ್ಕಿಂತ ಅದರ ಸಮಸಮಕ್ಕೂ ಒಬ್ಬ ಆರ್ಕಿಟೆಕ್ಟ್ ಅಂತಲೇ ಅಂದ್ಕೊಳ್ಳೋದು. ವಿಪರ್ಯಾಸ ಏನು ಅಂತ ಹೇಳಿದ್ರೆ, ಕನ್ನಡದಲ್ಲಿ ಬರೆಯುವ ನನ್ನನ್ನು ಅಥವಾ ನಾನು ಒಬ್ಬ ಆರ್ಕಿಟೆಕ್ಟ್ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಹಾಗೇನೇ ಇಂಗ್ಲೀಷ್ ಮೂಲಕ ಆರ್ಕಿಟೆಕ್ಟಿಕೆ ಅಥವಾ ಆರ್ಕಿಟೆಕ್ಚರನ್ನು ನಡೆಸುವಂಥ ನಾನು ಕನ್ನಡದ ಒಬ್ಬ ಬರಹಗಾರ ಅಂತಲೂ ಗೊತ್ತಿಲ್ಲ. ಎರಡೂ ಸಂದರ್ಭಗಳಲ್ಲಿ ನಾವು ಒಂದೇ ದಿನದಲ್ಲಿ ಹೇಳಬೇಕು ಅಂದರೆ, ಇವತ್ತು ಬೆಳಗ್ಗೆ ಯಾವುದೋ ಕಾಲೇಜ್ನಲ್ಲಿ ಪಾಠ ಹೇಳ್ತಾ ಇದ್ದೆ, 8 ತಾಸುಗಳ ಕಾಲ ಬರೀ ಇಂಗ್ಲೀಷ್ನಲ್ಲಿದ್ದೆ. ಇವಾಗ ಬಂದ್ಬಿಟ್ಟು ನಿಮ್ಮ ಜೊತೆ 1 ತಾಸು 1.5 ತಾಸು ಕನ್ನಡದಲ್ಲಿ ಮಾತಾಡ್ತಾ ಇದ್ದೇನೆ. ಇದು ನನ್ನ ಬದುಕಿನಲ್ಲಿ ಪ್ರತಿದಿನವೂ ನಡೀತಾ ಇರುತ್ತೆ, ಆಯಿತಾ. ಎರಡನೇದು, ಈ ಒಬ್ಬ ಆರ್ಕಿಟೆಕ್ಟ್ಗೆ ನಮಗೆ ಆರ್ಕಿಟೆಕ್ಚರ್ನಲ್ಲಿ ಪಠ್ಯಪುಸ್ತಕ ಅಂತ ಏನೂ ಇರೋದಿಲ್ಲ, ಸಿಲೆಬಸ್ ಅನ್ನುವ ನಿಗದಿಯೇ ಇರೋದಿಲ್ಲ. ನೀವು ನನಗಿವತ್ತಿನ ದಿನ ಒಂದು ಮನೆಯನ್ನು ವಿನ್ಯಾಸ ಮಾಡಲಿಕ್ಕೆ ಹೇಳ್ತೀರೋ, ಅಥವಾ ಒಂದು ಹಾಸ್ಪಿಟಲ್ನ ವಿನ್ಯಾಸ ಮಾಡೋಕ್ಕೆ ಹೇಳ್ತೀರೋ, ಅಥವಾ ಒಂದು ಏರ್ಪೋರ್ಟ್ನ ವಿನ್ಯಾಸ ಮಾಡ್ತೀನೋ, ಅಥವಾ ಇನ್ನೂ ತುಂಬ ಕ್ರೂಡಾಗಿ ಹೇಳಬೇಕು ಅಂತ ಹೇಳಿದ್ರೆ ಒಂದು ವೇಶ್ಯಾಗೃಹವನ್ನು ಮಾಡಬೇಕು, ಕೋಠಿಯನ್ನು ಕಟ್ಟಬೇಕು, ಅಥವಾ ಒಂದು ಪಬ್ ಮಾಡಬೇಕು.
ಕೋಟಿ.
ಇವುಗಳ ಜ್ಞಾನ ಎಲ್ಲಿಂದ ಬರುತ್ತೆ ಅಂದರೆ ನಮಗೆ ಲೋಕಚಿಂತನೆ ಅಂತಿದೆಯಲ್ಲ, ಲೋಕಜ್ಞಾನವೇ ನಮಗೆ ಬೇಕಾದಂಥ ಜ್ಞಾನ.
ಓಕೆ ಓಕೆ
ನಾನು ಆ ನಿಟ್ಟಿನಲ್ಲಿ ಇರೋದ್ರಿಂದ ನನಗೆ ಇತಿಹಾಸವೂ ಗೊತ್ತು, ನನಗೆ ಸಂಗೀತವೂ ಗೊತ್ತು, ನನಗೆ ಗ್ರಾಫಿಕ್ ಡಿಸೈನ್ ಗೊತ್ತು. ಆಮೇಲೆ ಯಾರದೇ ಪುಸ್ತಕ ವಿನ್ಯಾಸ ಮಾಡಿದ್ರೆ ಅದರ್ಥ ಆಗುತ್ತೆ. ಯಾಕಂದರೆ at the end of the day product design ಅಂತ ಏನು ಹೇಳ್ತಾರೆ, ಉತ್ಪನ್ನ ವಿನ್ಯಾಸ ಅಂತ ಹೇಳ್ತಾರೆ. ನೀವೊಂದು ಮಿಕ್ಸಿ ಕೊಂಡ್ಕೋತೀರಿ ನೀವು, ಆಯ್ತಲ್ವ, ವಾಷಿಂಗ್ ಮೆಷಿನ್ ಕೊಂಡ್ಕೋತೀರಿ, ಅಥವಾ ಒಂದು ಕಂಪ್ಯೂಟರ್ ಕೊಂಡ್ಕೋತೀರಿ. ಅವುಗಳನ್ನೆಲ್ಲ ಅವುಗಳು ಏನು ಮಾಡುತ್ತವೆ, ಪ್ರಾಯೋಗಿಕವಾಗಿ ಅವುಗಳ ಉಪಯೋಗ ಏನು ಅನ್ನುವುದರ ಆಚೆ ಅದು ಹೇಗೆ ಕಾಣುತ್ತೆ, ಅದರ ಚಂದವಾಗಿದೆಯಾ ಅನ್ನೋದು ಅನುಕ್ತವಾಗಿ, ಅಂದರೆ ಅನ್ರಿಟನ್ ಆಬ್ಲಿಗೇಷನ್, ಅದು ಅನುಕ್ತವಾದಂಥ ಅಥವಾ ಅನುದ್ದೇಶಿತವಾದಂಥ ಒಂದು ದಾಕ್ಷಿಣ್ಯ ಅದು ನಮ್ಮೊಟ್ಟಿಗೆ ಇರುತ್ತೆ. ನಾವು ಏನನ್ನೇ ಕೊಂಡ್ಕೋಬೇಕಾದ್ರೂ ಚೆನ್ನಾಗಿ ಕಾಣುತ್ತಾ, ಅಥವಾ ಒಂದು ಶರ್ಟ್ ಹಾಕೋಬೇಕಾದ್ರೆ ಚೆನ್ನಾಗಿ ಕಾಣುತ್ತಾ ನೋಡ್ತೀವಿ, ಹೌದು ಅಲ್ವಾ?
ಓಕೆ ಓಕೆ ಹ್ಞೂ ಹೌದು. ಈಗ ಫಾರ್ ಎಕ್ಸಾಂಪಲ್ ಆಪಲ್ ಕಂಪ್ಯೂಟರ್ಗಳು ಬೇರೆ ಕಂಪ್ಯೂಟರ್ಗಳಿಗಿಂತ ಚಂದ ಇರ್ತವೆ.
ಅಥವಾ ಒಂದು
ಅದಕ್ಕೆ ಅದ್ರದ್ದೇನೋ ಏನೋ ಮಾಡಿರ್ತಾರೆ ಒಂದು.
ಹೌದು, ಅದನ್ನ ನಾವು ನೋಡ್ತೀವಿ.
ಹಾಂ, ಯಾ,
ಅಥವಾ ಒಂದು ಫೋನ್ ಕೊಂಡ್ಕೊಂಡ್ರು ನಾವು ಚಂದ ನೋಡ್ತೀವಿ ಅಲ್ವಾ? ಅದು ಒಳಗಡೆ ಒಳಸರಕೆ ಎಷ್ಟಿದೆ, ಅದರ ವೇಗ ಎಷ್ಟಿದೆ, ರ್ಯಾಮ್ ಎಷ್ಟಿದೆ, ಅವುಗಳಲ್ದೇನೆ ಚೆಂದಾಗಿದೆಯಾ, ಕ್ಯಾಮೆರಾ ಹೇಗಿದೆ, ಇದೆಲ್ಲವೂ ನಾವು ಪರೀಕ್ಷಿಸ್ತೇವೆ, ಆಯಿತಾ?
ಹೌದು.
ಸೊ ಈ ಚಂದಗಾರಿಕೆ ಅನ್ನೋದಿದೆಯಲ್ಲ, ಅದು ಪ್ರತಿಯೊಬ್ಬ ವಿನ್ಯಾಸಕನಿಗೆ ಅದು ರಕ್ತಗತವಾಗಿರುತ್ತೆ.
ಹೌದಾ?
ಹೌದು
ಓಕೆ, ಅದು ಇರೋದ್ರಿಂದನೇ ಅವನು ವಿನ್ಯಾಸಕಾರ ಆಗಿರ್ತಾನೆ.
ಹೌದು ಹೌದು, ಆಯ್ತಲ್ವಾ?
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಯಾವುದೇ ಒಂದು ದೃಶ್ಯವನ್ನು ನೋಡಿದಾಗ, ಅಂದರೆ ಕಣ್ಣಿಗೆ ಕಾಣುವಂಥ ಸಂಗತಿಯನ್ನು ನೋಡಿದಾಗ, ಅದು ಚಂದ ಹೌದೋ ಅಲ್ಲವೋ ಅನ್ನೋದು ನನಗೆ ಸೂಕ್ಷ್ಮವಾಗಿ ಮತ್ತು ಸ್ಥೂಲವಾಗಿ ಒಂದೇ ನೋಟದಲ್ಲಿ ಗೊತ್ತಾಗ್ಬಿಡುತ್ತೆ, ಆಯ್ತಲ್ಲ?
ಓಕೆ. ಹ್ಞೂ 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 ಹ್ಞೂ
ಇನ್ನು ನನಗೆ ಇತಿಹಾಸ ಕೂಡ ಗೊತ್ತು ಅಂತ ಹೇಳಿ.
ಬಟ್ ನಾವು ಒಂದು ಸ್ವಲ್ಪ ಇಂಟರಪ್ಟ್ ಮಾಡ್ತೀನಿ. ಈ ಚಂದ ಅನ್ನೋದರ ವ್ಯಾಖ್ಯಾನ ಏನು ಅಂದರೆ, ಏನೂ ವಿವರಣೆ ಕೊಡೋಕೆ ಹೋಗಲ್ಲ, ಬಟ್ ಅಷ್ಟೇ ಕೇಳ್ತೀನಿ. ಚಂದ.
ಚಂದ ಅಂದ್ರೇನು ನೀವೇ ಹೇಳಬೇಕದನ್ನ.
ಹ್ಞೂ
ಈಗ ಪ್ರತಿಯೊಬ್ಬ ವ್ಯಕ್ತಿಗೂ ಚಂದ ಅನ್ನೋದಿದೆ, ರುಚಿ ಅನ್ನೋದಿದೆ ಅಲ್ವಾ? ನನಗೆ ಇಷ್ಟ ಆಗುವಂಥದ್ದು ನಿಮಗೆ ಇಷ್ಟ ಆಗದೇ ಇರಬಹುದು, ಆದರೆ ಸಾರ್ವತ್ರಿಕವಾಗಿ ಒಂದು ರುಚಿ ಕಟ್ಟು ಅಂತಿರುತ್ತೆ.
ಹೌದು.
ನಾವು ಒಂದು ಹೋಟೆಲ್ಗೆ ಹೋಗಿ ಬಂದರೆ ಓ ಚೆನ್ನಾಗಿತ್ತು, ಅಥವಾ ಮದುವೆ ಮನೆಗೆ ಹೋಗಿ ಬಂದರೆ ಊಟ ತುಂಬ ಚೆನ್ನಾಗಿತ್ತು.
ಈ ಒಂದು ಸಾರ್ವತ್ರೀಕರಣನೂ ಇರುತ್ತೆ. ಆದರೆ ಕೆಲವ್ರಿಗೆ ಅದಿಷ್ಟ ಆಗದೇನೂ ಇರಬಹುದು. ಸೊ ಯಾವುದು ಒಂದು ಸಾರ್ವತ್ರಿಕವಾಗಿ ಒಪ್ಪಿತವಾದಂಥ ಒಂದು ರುಚಿ ಇರುತ್ತೆ, ಅದನ್ನು ರುಚಿ ಕಟ್ಟು ಅಂತ ಹೇಳ್ತೇವೆ. ಹಾಗೇನೆ ಚಂದ ಅನ್ನೋದು ಕೂಡ ಒಂದು ಎಲ್ಲರ ಕಣ್ಣಿಗೂ ಚಂದವಾಗಿ ಕಾಣುತ್ತಲ್ಲ, ಅದು ಚಂದ.
ಓಕೆ.
ಆಯ್ತಲ್ವಾ? ನಾನು ಒಬ್ಬ ಹೆಣ್ಣನ್ನು ನೋಡಿದ್ರೆ ನಾವು ಮೊದಲು ಏನು ಮಾಡ್ತೇವೆ? ನಾವು ಹೆಣ್ಣು ಬರೀ ಕಣ್ಣು ನೋಡ್ತೀವ, ಆಕೆಯ ಯಾವ್ಯಾವ ಭಾಗಗಳನ್ನ ನೋಡ್ತೀವಿ. ಚಂದ ಅನ್ನೋದು ಒಟ್ಟುತನ ಅಲ್ವಾ, ಅದಕ್ಕೆ ಒಟ್ಟಂದ ಅಂತ ಕೂಡ ಹೇಳ್ತೀವಿ.
ಕರೆಕ್ಟ್. ಹ್ಞೂ.
ಆಯಿತಾ? ಯಾವುದು ತಂತಾನೇ ಆಗಿರುತ್ತೆ, ಆಯಿತಾ? ಈಗ ಒಂದು ಹೂ ಅರಳುತ್ತೆ, ಅದು ತನ್ನಿಂತಾನೇ ಆಗುವಂಥದ್ದು. ಕೋಗಿಲೆ ಕೂಗ್ತದೆ ಅಲ್ವಾ, ಕೋಗಿಲೆಯ ಗುಂಜನ ಇದೆ, ಅದು ತಾನಾಗಿ ಅದು ಚಂದ ಇರಬೇಕು ಅಂತ ಆಗುವಂಥದ್ದಲ್ಲ, ತನ್ನೊಳಗಿನ ಒಂದು ತುರ್ತಿನ ಮೇರೆಗೆ, ತಗತ್ತಿನ ಮೇರೆಗೆ ಅದು ಜೈವಿಕವಾದಂಥ ಅಗತ್ಯ, ಉಳಿವು ಅಳಿವುಗಳ ಅಗತ್ಯ ಅದು. ಅದು ಅಂಥದ್ದು ತಾನೇ ತಾನಾಗಿ ಚಂದವಾಗಿರುತ್ತೆ.
ಹೌದು.
ಅಲ್ವಾ?
ಹೌದು.
ಆ ನಿಟ್ಟಿನಲ್ಲಿ ನೋಡಿದಾಗ ಯಾವುದೇ ವಿನ್ಯಾಸ ಕ್ರಿಯೆ ಏನಿದೆ ಅದು ತಾನೇ ತಾನಾಗಿ ಚಂದವಾಗಿ ಆಗತ್ತೆ. ಒಂದು ಪದ್ಯ ಚಂದ ಇದೆ, ನಾನು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರೂ ಕೂಡ ಕವಿತೆಯನ್ನು ಚಂದ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಕಥೆಯನ್ನು ಕೂಡ ಚಂದ ಮಾಡ್ಲಿಕ್ಕೆ, ಯಾರಾದರೂ ನಾನು ಎಷ್ಟು ಚೆನ್ನಾಗಿ ನಾನು ಬರ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಎಷ್ಟು ಬಾಲಿಶವಾದ ಮಾತು. ಯಾಕೆಂದರೆ ಕತೆ ಅನ್ನೋದು ಒಂದು ಸುಯೋಗ, ಅದು ತಾನೇ ತಾನಾಗುವಂಥದ್ದು.
ಎಸ್ ಎಸ್.
ಒಂದು ಬೇಂದ್ರೆಯವ್ರನ್ನ ಕೇಳಿ, ಅವ್ರ ಪದ್ಯಗಳು, ಅದರಲ್ಲಿ ಶಬ್ದಗಾರುಡಿ ಅಂತೆಲ್ಲ ಮಾತಾಡ್ತೀವಲ್ಲ, ಅದೆಲ್ಲ ತಾನೇ ತಾನಾಗಿರುವಂಥದ್ದು. ಅಂದರೆ ಅವರೊಬ್ಬರು ಮಾಧ್ಯಮ ಮಾತ್ರ. ಬೇಂದ್ರೆ ಬರೆದಿದ್ದು ಒಂದು ನೆಪ ಅಷ್ಟೇನೇನೆ, ಅಥವಾ ಕುವೆಂಪು ಬರೆದಿದ್ದು ಒಂದು ನೆಪ ಅಷ್ಟೇನೇನೆ.
ಹ್ಞೂ ಹ್ಞೂ.
ಅದು ನನಗೆ ವೈಯಕ್ತಿಕವಾದ ನಂಬಿಕೆ ಏನು ಅಂದರೆ, ಈ ಥರದವ್ರನ್ನ ಭಾಷೆಯೇ ಆಯ್ದುಕೊಳ್ಳುತ್ತೆ ಯಾರು ಕವಿಯಾಗಬೇಕು ಅನ್ನೋದು. ಅದನ್ನು ಸ್ವಲ್ಪ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು ಅಂದರೆ, ಕನ್ನಡವೇ ನನ್ನನ್ನು ಆಯ್ದುಕೊಂಡಿದೆಯೇ ಹೊರತು ನಾನು ಕನ್ನಡವನ್ನು ಆಯ್ದಿಲ್ಲ.
Okay okay okay.
ಆಯಿತಾ? ಕನ್ನಡ ನನಗೆ ಬೇಕು, ಯಾತಕ್ಕೆ ಬೇಕು? ಬರೀಲಿಕ್ಕೆ ಬೇಕು. ನನಗೆ ಕನ್ನಡ ಯಾವತ್ತೂ ಅನ್ನ ಕೊಟ್ಟಿಲ್ಲ, ಅನ್ನದ ಭಾಷೆ ಅಲ್ವೇ ಅಲ್ಲ. ನಾನು ಊಟಕ್ಕೋಸ್ಕರ, ಜೀವನೋಪಾಯಕ್ಕೋಸ್ಕರ ನಾನು ಅಂಟ್ಕೊಂಡಿರೋದು ಇಂಗ್ಲೀಷ್ಗೋಸ್ಕರನೇ ಹೊರತು, ನೀವು ಮಾಧ್ಯಮದಲ್ಲಿರೋರಿಗೆ ನಿಮಗೆ ಕನ್ನಡ ಅಗತ್ಯ ಇದೆ, ನನಗೆ ಯಾವ ರೀತಿಯ ಅಗತ್ಯವೂ ಇಲ್ಲ. ಆದರೆ ನನ್ನ ಒಳದನಿಯಾಗಿ ಕನ್ನಡ ಇದೆ. ಆಮೇಲೆ ಕನ್ನಡ ಪದ್ಯಾತ್ಮಕವಾಗಿದೆ, ಕಾವ್ಯಾತ್ಮಕವಾಗಿದೆ, ಅದಕ್ಕೊಂದು ಲಯ ಇದೆ. ಚೆನ್ನಾದ ಕನ್ನಡ ಕೇಳುವಾಗ ಅದು ಯಾವ ಸೀಮೆಯದೇ ಆಗಿರಲಿ ಅದು ಚಂದವಾಗಿ ಕೇಳಿಸುತ್ತೆ, ಯಾಕೆಂದರೆ ಅದು ಪದ್ಯ ಆಗಿದೆ. ಇದು ಬೇಂದ್ರೆಯವ್ರನ್ನೊಮ್ಮೆ ಕೇಳಿದ್ರಂತಲ್ಲ, ಅವರು ಏನೋ ಉತ್ತರ ಹೇಳಿದ್ರು ಅಂತ ಕೇಳ್ಪಟ್ಟಿದ್ದೀನಿ. ಏನು ಹೇಳಿದರು? ಕನ್ನಡವೇ ಅಷ್ಟು ಚಂದ ಇದೆ, ನಾನೇನು ಚಂದ ಮಾಡೋದು ಅಂತ. ಅದು ಪ್ರತಿಯೊಂದು ಭಾಷೆಗೂ ಸತ್ಯ, ಭಾಷೆಯೊಟ್ಟಿಗೆ ಅಡಕಗೊಂಡಿರುವ ಚಂದತನ ಅನ್ನೋದು ಅದ್ರದ್ದು ಸತ್ಯ. ಅದು ಹಾಗೆ ನೋಡ್ತೇನೆ ನಾನು. ಇನ್ನು ನನ್ನ ಉಡುಗೆ ತೊಡುಗೆ ಬಗ್ಗೆ ಹೇಳಬೇಕು ಅಂದರೆ, ನನಗೆ ಇತಿಹಾಸವೂ ಗೊತ್ತು ಅಂತ ಹೇಳದ್ನಲ್ಲ. ಈಗ ನೀವು ಬರೇ ಒಂದು 100-200 ವರ್ಷಗಳ ಹಿಂದಕ್ಕೆ ಹೋಗಿ, ಆಯಿತಾ?
ಈ ದೇಶದಲ್ಲಿ ಯಾವೊಬ್ಬನೂ ಇವತ್ತಿನವರ ಹಾಗೆ ಪ್ಯಾಂಟ್ ತೊಡ್ತಾ ಇರಲಿಲ್ಲ, ಇವತ್ತಿನವರೆಗೆ ಶರ್ಟ್ ತೊಡ್ತಾ ಇರಲಿಲ್ಲ, ಹೌದಾ ಅಲ್ವಾ?
ಹ್ಞೂ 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 ಧೋತಿ ಹಾಕ್ತಿದ್ರು.
ಎಲ್ಲರೂ ಧೋತಿ ಹಾಕ್ತಿದ್ರು, ಹೆಂಗಸರು ಸೀರೆ ಉಟ್ಕೊಳ್ಳೋರು, ಆಯ್ತಾ?
ಹ್ಞೂ.
ಯಾಕೆ ಹಾಗೆ? ಆಮೇಲೆ ಆ ಧೋತಿಯನ್ನು ಕಟ್ಟುವ ಬಗೆ ಇದೆಯಲ್ಲ, ಅದಕ್ಕೆ ತನ್ನದೇ ಆದ ಶೈಲಿ ಇತ್ತು.
ಓಕೆ
ಇವತ್ತಿಗೂ ಅಷ್ಟೇ, ನೀವು ಮಹಾರಾಷ್ಟ್ರದ ಜನ ಕಟ್ಟುವ ಕಚ್ಚೆ ಪಂಚೆಗೂನು, ಬಂಗಾಳದವರು ಕಟ್ಟುವ ಕಚ್ಚೆ ಪಂಚೆಗೂನು, ತಮಿಳ್ನಾಡಿನವ್ರು ಕಟ್ಟುವ ಕಚ್ಚೆ ಪಂಚೆಗೂನು, ಕನ್ನಡದವನು ಕಟ್ಟುವ ಕಚ್ಚೆ ಪಂಚೆಗೂನು ವ್ಯತ್ಯಾಸ ಇದೆ. ಹಾಗೆ ಸೀರೆ ಕೂಡ ಅಷ್ಟೇ,
ಓಕೆ
ಆಯ್ತಲ್ಲ? ಅವುಗಳ ಅಂದರೆ ಈ ದೇಶದ ಉಡುಗೆ ಏನಾಗಿತ್ತು ಒಂದು ಕಾಲಕ್ಕೆ, ಹೊಲೆಯುವ ಪ್ರತೀತಿನೇ ಇರಲಿಲ್ಲ ಇಲ್ಲಿ.
okay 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 ಹ್ಞೂ ಹ್ಞೂ ಹ್ಞೂ.
ಹೊಲಿಗೆ ಅಂತ ಅನ್ನಿಸ್ಕೊಂಡಿದ್ದು ಬಂದದ್ದು ಇಸ್ಲಾಮೀಕರಣದ ನಂತರ.
ಹಂಗಾರೆ ಶರ್ಟ್?
ಶರ್ಟ್ ಎಲ್ಲ ಬ್ರಿಟಿಷರು ತಂದಿದ್ದಿದ್ದು,
ಹ್ಞೂ ಹ್ಞೂ. ಅಲ್ಲ, ನಮ್ಮ ಹಳ್ಳಿಗರು ಕೂಡ ಒಂದು ಹಾಕ್ತಾರಲ್ಲ.
ಅದೆಲ್ಲ ಈ ಕಾಲದ್ದು.
ಹ್ಞೂ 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 ಹ್ಞೂ
ಮೊದಲು ಎಲ್ಲಿ ಹಾಕ್ಕೊಳ್ತಾ ಇದ್ರು? ಇದ್ದದ್ದೇನು ಮೂರು ಹೊಲೆಯದ ವಸ್ತ್ರ, ಅಂದರೆ ಆ ಅಳತೆಗೆ ನೇಯ್ದಂಥ ವಸ್ತ್ರ. ಒಂದು ಕೌಪಿನ ಇರೋದು, ಇನ್ನೊಂದು ಹೊರ ವಸ್ತ್ರ ಇರೋದು, ಧೋತ್ರ ಅಂತೇನು ಹೇಳ್ತೀರಿ, ಅದು ಪಂಚೆ ಅಂತ ಹೇಳ್ತೇವೆ, ಇನ್ನೊಂದು ಉತ್ತರೀಯ ಮೇಲೆ ಹೊದೆಯುವಂಥದ್ದು. ಸೊ ನಾವು ದೇಹವನ್ನು ಮುಚ್ಚಿಕೊಳ್ತಿದ್ವಿ, ದೇಹದ ಮೇಲೆ ಉಡೋದಕ್ಕೂ ತೊಡೋದಕ್ಕೂ ವ್ಯತ್ಯಾಸ ಇದೆ. ಹಾಗಾಗಿನೇ ಭಾಷೆಯಲ್ಲಿ ಉಡುಗೆ ಅಂದರೆ ಬೇರೆ, ತೊಡುಗೆ ಅಂದರೆ ಬೇರೆ. ಇದು ತೊಡುಗೆ, ರವಿಕೆ ತೊಡುಗೆ.
ಹ್ಞೂ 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 ಹ್ಞೂ
ಸೀರೆಯನ್ನು ಉಡ್ತೀವಿ, ರವಿಕೆಯನ್ನು ಉಡಲಿಕ್ಕಾಗೋದಿಲ್ಲ ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಯೋಚನೆ ಮಾಡಿ.
ಕರೆಕ್ಟ್. ಆಮೇಲೆ ರವಿಕೆ ಕೂಡ ಇರಲಿಲ್ಲ.
ಅದೂ ಇರಲಿಲ್ಲ, ಯಾಕೆಂದರೆ ಹೊಲೆಯುವ ಸಂಪ್ರದಾಯವೇ ಇರಲಿಲ್ಲ.
ಹ್ಞೂ.
ಸೊ ಹೆಂಗಸರು ಒಂದೇ ವಸ್ತ್ರದಿಂದ ಇಡೀ ಮೈಯನ್ನ ಮತ್ತು ಎದೆಯನ್ನ ಮುಚ್ಕೋಬೇಕು. ಗಂಡಸರು ಎರಡು ವಸ್ತ್ರದಿಂದ, ಒಂದು ಕೆಳ ವಸ್ತ್ರ, ಒಂದು ಮೇಲ್ವಸ್ತ್ರ. ಇದರ ಆಚೆಗೆ ಕೆಲವು ಸೀಮೆಗಳಲ್ಲಿ ಮುಂಡಾಸ್ ಕಟ್ಟುವ ಒಂದು ಪ್ರತೀತಿನೂ ಇತ್ತು.
ಅದು ಹೊಲಿದಿದ್ದಲ್ಲ, ಆಫ್ಕೋರ್ಸ್.
ಅದು ಹೊಲದದ್ದು. ಪ್ರತಿಯೊಂದು ಈ ಮೈಸೂರು ಪೇಟ ಅಂತ ವೇದಿಕೆಗಳಲ್ಲಿ ಹಾಕ್ತಾರಲ್ಲ, ನಂಗೆ ಎಷ್ಟು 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 ಇರುಸ್ಮುರ್ಸಾಗತ್ತೆ ಅದು ನೋಡಿದ್ರೆ. ಅದೇನೋ ಒಂದು ಕ್ಯಾನ್ವಾಸ್ದು ಅಂಟಿಸಿರ್ತಾರಲ್ವ, ಆ್ಯಕ್ಚುಲಿ ಅದನ್ನು ಕೂಡ ಕಟ್ತಾ ಇದ್ದಂಥದ್ದು.
ಹ್ಞೂ ಹ್ಞೂ. ಹೌದು
ನೀವು BMC ಅವರನ್ನೆಲ್ಲ ನೋಡಿದ್ರೆ ಆ ಕಾಲಕ್ಕೆ ಪ್ರತಿಯೊಬ್ಬರು ಪೇಟವನ್ನು ಕಟ್ಟೋರು.
ಹೌದು ಹೌದು.
ಸೊ ಎಲ್ಲವುದು ಒಂದೇ ವಸ್ತ್ರದಿಂದ ಹರಿದು ಹೊಲಿಯದ ವಸ್ತ್ರದಿಂದ ಮಾಡ್ತಾ ಇದ್ದದ್ದು. ನನಗೆ ಇವುಗಳನ್ನೆಲ್ಲ ನೋಡಿದಾಗ ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂದರೆ ಅದನ್ನ ಡ್ರೇಪ್ ಅನ್ನುವ ಒಂದು ಮಾತು ಬರುತ್ತೆ ನೋಡಿ, ಅಂದರೆ ಅದನ್ನು ಸುಮ್ಮನೆ ಹೊದಿಸೋದು, ಆಚ್ಛಾದನೆ ಅಥವಾ ಆಚ್ಛಾಯನ ಅಂತ ಹೇಳ್ತಾರೆ. ನಾನು ಇನ್ಫ್ಯಾಕ್ಟ್ ಇದೇ ವಿಷಯ ಇಟ್ಕೊಂಡು ದೇಹಾಚ್ಛಾಯನದ ಕತೆ ಅಂತ ಒಂದು ಕತೆ ಬರೆದಿದ್ದೆ.
ಅದನ್ನು ದೇಶಾಚ್ಛಾಯನ ಅಂತಲೂ ನೀವು ಓದ್ಕೋಬೋದು. ಅಂದರೆ ಮೈಗೆ, ದೇಹಕ್ಕೆ ಏನನ್ನು ಹೊದಿಸ್ತೀರಿ ಅದರ ಪರಿಕಲ್ಪನೆಯೇ ಇಡೀ ದೇಶದಲ್ಲಿ, ಈ ದೇಶದಲ್ಲಿ ಇತ್ತು. ಸೊ ಹಾಗಾಗಿ ತಮಿಳರ ಸೀರೆ ಬೇರೆ, ಕನ್ನಡದವರ ಸೀರೆ ಬೇರೆ, ಮಹಾರಾಷ್ಟ್ರಿಗರ ಸೀರೆ ಬೇರೆ, ಒರಿಸ್ಸಾದವರ ಸೀರೆ ಬೇರೆ. ಯಾಕೆಂದರೆ ಕಚ್ಚೆ ತೊಡುವ ರೀತಿಯಲ್ಲಿ ಈಗ ಪೆಟಿಕೋಟ್ ಅಂತ ಯಾವಾಗ ಬಂತು, ಒಳಲಂಗ ಅಂತ ಹೆಂಗಸರಿಗೆ, ಆವಾಗ ಶುರುವಾಗಿದ್ದು ಸೀರೆಯ ಸಾರ್ವತ್ರೀಕರಣ. ಒಂದೇ ಇಡೀ ಇಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಒಂದೇ ರೀತಿ.
ಓಕೆ.
ಅದಕ್ಕೂ ಮುಂಚೆ ಪ್ರಾಂತೀಯವಾದ ಅಭಿಪ್ರಾಯಗಳಿದ್ವು ಸೀರೆನಲ್ಲಿ, ತೊಡುವ ರೀತಿಯೇ ಬೇರೆ ಇರ್ತಾ ಇತ್ತು.
ಒಬ್ರಿಗೊಬ್ರು ಸಂಪರ್ಕ ಕೂಡ ಇರಲಿಲ್ಲ, ಹೀಗಾಗಿ ಅವರು ತಮ್ಮದು ಪಾಲಿಸ್ತಿದ್ರು, ಇವರು ತಮ್ಮದು ಪಾಲಿಸ್ತಿದ್ರು.
ಹೌದು ಹೌದು, ಪ್ರತಿಯೊಬ್ಬ.
ಹ್ಞೂ.
ಆಮೇಲೆ ಒಂದೇ ಸೀಮೆ ತಗೊಂಡ್ರು, ಕನ್ನಡ ನಾಡನ್ನೇ ತಗೊಂಡ್ರು, ಅಲ್ಲಿ ಜಾತ್ಯಾಧಾರಿತವಾದಂಥ ವ್ಯತ್ಯಾಸಗಳು ಇರ್ತಾ ಇದ್ವು.
Okay okay okay.
ಬ್ರಾಹ್ಮಣರು ಬೇರೆ ಥರ ತೊಡೋರು, ಬ್ರಾಹ್ಮಣರಲ್ಲಿ ಸ್ಮಾರ್ತರು ಬೇರೆ ಥರ ತೊಡೋರು, ಮಾಧ್ವರು ಬೇರೆ ತೊಡುವವರು. ಈಗ ತಮಿಳ್ನಾಡಿಗೆ ಹೋದರೆ ಅಯ್ಯರ್ಗಳು ಬೇರೆ ಥರ ತೊಡ್ತಾರೆ, ಅಯ್ಯಂಗಾರಿಗಳು ಬೇರೆ ಥರ ತೊಡ್ತಾರೆ, ಬ್ರಾಹ್ಮಣರಲ್ಲದವರು ಇನ್ನೊಂದು ಥರ ತೊಡ್ತಾರೆ. ಆ ವ್ಯತ್ಯಾಸಗಳು ನನಗೆ ನೆನಪಿದೆ. ನಾನು ಕಾಲೇಜ್ನಲ್ಲಿ ಓದ್ತಿರ್ಬೇಕಾದ್ರೆ, ನೀವು ಇಲ್ಲೇ ಓದಿದ್ದು, ನಾನೆಲ್ಲ ಕಲ್ತಿದ್ದೆಲ್ಲ ಬರೀ ಟ್ರಾವೆಲ್ನಿಂದಾನೇ.
ಹ್ಞೂ ಹ್ಞೂ. ಬೆಂಗಳೂರಲ್ಲಿ?
ಅಂದರೆ ನನಗೆ ಈ ಕಟ್ಟಡದ ಇತಿಹಾಸ ಅನ್ನೋದಕ್ಕಿಂತ ಎಲ್ಲೆಲ್ಲಿ ಮನುಷ್ಯ ಕೈಯಾಡಿಸಿರ್ತಾನೆ, ಅದು ಕಟ್ಟಡ ಇರಬಹುದು ಅಥವಾ ಹೊಲಿಗೆ ಇರಬಹುದು, ನೇಯ್ಗೆ ಇರಬಹುದು, ಕಸೂತಿ ಇರಬಹುದು, ಆಯಿತಾ, ಏನು ಬೇಕಾದರೂ ಅದೆಲ್ಲವುದೂ ನನಗೆ ಆಸಕ್ತಿ ಇತ್ತು. ಹಾಗಾಗಿ ತುಂಬ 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 5 ವರ್ಷ ನಾನು ಕಾಲೇಜ್ಗೆ ಹೋಗಿದ್ದು ಬರೀ ಎಕ್ಸಾಮ್ ಬರೀಲಿಕ್ಕೂ ಮಾತ್ರ, ಉಳಿದಂತೆ ಬರೀ ಟ್ರಾವೆಲ್ನಲ್ಲಿರ್ತಾ ಹಾಗಿರ್ತಾ ಇದ್ದೆ.
ಹೌದಾ? ಓಕೆ. ಹ್ಞೂ ಹ್ಞೂ.
ಆ ಸುಮಾರಿನಲ್ಲಿ ನೀವು ಕೇರಳಗೆಲ್ಲ ಹೋದರೆ ಹೆಂಗಸರು ಕೆಳಗಡೆ ತೊಟ್ಕೊಳ್ಳೋರು, ಮೇಲೊಂದು ರವಿಕೆ. ನಾವೆಲ್ಲ ಫುಲ್ ವೆಂಟಿಲೇಷನ್ ಅಂತ ನಗ್ತಾ ಇದ್ವಿ. ಬಟ್ ಇವತ್ತಿನ ದಿನ ಎಲ್ಲಿದೆ? ಅವುಗಳು ಸಿಗೋದೇ ಇಲ್ಲ. ತಮಿಳ್ನಾಡಿಗೆ ಹೋದರೆ ಒಬ್ಬರು ರವಿಕೆ ತೊಡ್ತಾ ಇರಲಿಲ್ಲ, ಬರೀ ಮೇಲ್ ಎದೆಯನ್ನು ಮುಚ್ಕೊಳ್ಳೋರು ಅಷ್ಟೇ. ಹಾಗಿರ್ತ ಅಂದರೆ ಅದು ಅಲ್ಲಿಯ ಹವೆಗೆ ತಕ್ಕ ಹಾಗೆ, ಅಲ್ಲಿಯ ನೆಲದ ಮೇಲ್ಮೈ ಗುಣಕ್ಕೆ ತಕ್ಕ ಹಾಗೆ ತನ್ನದೇ ಆದ ಪ್ರತೀತಿಗಳನ್ನ ಹುಟ್ಕೊಂಡಿರುತ್ತೆ, ಹುಟ್ಟಿಸ್ಕೊಂಡು ಕಟ್ಟಡಗಳು ಅದನ್ನೇ ಮಾಡುತ್ತವೆ.
ಓಕೆ ಓಕೆ
ನಾವು ಇವತ್ತು ಏನು ಮಾಡಿಬಿಟ್ಟಿದ್ದೀವಿ, ಎಲ್ಲವುದನ್ನು ಆಮದು ತಂದ್ಬಿಟ್ಟು ಅಲ್ಲಿದ್ದಿಲ್ಲಿ ಇಲ್ಲಿದ್ದಲ್ಲಿ ಮಾಡಿಬಿಟ್ಟಿದ್ದೇವೆ. ಅದು ಒಂದು ರೀತಿಯಲ್ಲಿ ಸಮಸ್ಯೆ ಬಿಡಿ. ಈ ವಿಷಯಕ್ಕೆ ವಾಪಸ್ ಬರಬೇಕು ಅಂದರೆ ನಂಗೆ ಇವುಗಳ ಮೇಲೆ ಸಿಕ್ಕಾಪಟ್ಟೆ ಆಸ್ಥೆ ಇದೆ, ಕಾಳಜಿ ಇದೆ. ಹಾಗಾಗಿ ಯಾರೋ ನೋಡಿದ್ರೆ ಅದನ್ನ I want to tie something, I want to try something like that ಅಂತ ಅನಿಸುತ್ತೆ ಅಷ್ಟೆ.
ಓಕೆ.
ಎಷ್ಟೊಂದು ಉತ್ತರ ಕೊಟ್ಬಿಟ್ಟೆ.
<laughs> ಬಟ್ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಆಮೇಲೆ ಅದು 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 ಆ ಒಂದು ಆಸ್ಥೆ ಇದೆಯಲ್ಲ, ಅದು that's very important ಅಲ್ವಾ? ಸೊ ಹೀಗಾಗಿ
ಹೌದು, ಇಲ್ಲ ಆಸಕ್ತಿ ಇದು ಒಂದೇ. ಅಪರ್ಣೆ ಯಾವಾಗಲೂ ಹೇಳೋಳು, ನಾನಿಲ್ಲ ಅಂತ ಹೇಳಿಬಿಟ್ಟು ನೀನು ಮೆರೆಯೋದು ಮಾತ್ರ ನಿಲ್ಲಿಸ್ಬೇಡ, ಹಿಂಗೇ ಇರಬೇಕು.
Okay.
She loved my way of dressing.
ಹೌದಾ?
ತುಂಬ ಖುಷಿ ಪಡೋಳು. ಆಹಾ ಸಿಂಗ್ ಏನೋ ಹೇಳೋಳು, ಚೆನ್ನಿಗ್ರಾಯ ನೀನು.
ಓಕೆ. 16 ಪುಸ್ತಕಗಳ ಬರೆದಿರುವಂಥ ವಸ್ತಾರೆ ಅವರಿಗೆ ಸಿಗಬೇಕಾದ ಒಂದು ಪ್ರೀತಿ, ಮಾನ್ಯತೆ,
ಮನ್ನಣೆ.
ಮನ್ನಣೆ, ಓದುಗಾರಿ ಅಂದರೆ ಓದುಗರು, ಇದು ಸಿಕ್ಕಿದಾರ ಅಂತ ಅನ್ಸುತ್ತಾ?
ಆ್ಯಕ್ಚುಲಿ ನಾನು ನನ್ನ ಆರ್ಕಿಟೆಕ್ಚರ್ ಇರ್ಬೋದು ಅಥವಾ ಇದು ಇರ್ಬೋದು, ಬರೆದು ಮುಗಿದ ಮೇಲೆ ನಾನು ಅದ್ರ ಮೇಲೆ ಯಾವುದೇ ದಾಯಿತ್ವವನ್ನು ನಾನು ಪ್ರತಿಪಾದಿಸೋದಿಲ್ಲ. ಅದು ವೈಯಕ್ತಿಕವಾದ ನಿಲುವು, ಆಯಿತಾ? ನಾನು ಬರೀ ಇಲ್ಲಿ ಮಾತ್ರ ಮಾಡ್ತೀನಿ ಅಂತಲ್ಲ, ನಾನು I have not documented my projects. ಇವತ್ತಿನ ದಿನ ಈ ನನ್ನಂಥ ಪ್ರೊಫೆಷನ್ ನಡೆಯೋದೇನೇ ಬರೀ ವೆಬ್ಸೈಟ್ಗಳ ಮೂಲಕ. I don't have a website, ಬರೀ ವರ್ಡ್ ಆಫ್ ಮೌತ್ ಅಷ್ಟೇನೆ. ಅಂದರೆ ಒಬ್ಬರು ಇನ್ನೊಬ್ಬರಿಗೆ ರೆಫರೆನ್ಸ್ ಕೊಡ್ತಾರೆ, ಹಾಗೆ ನಾನು. ಆಮೇಲೆ ಇನ್ನೊಂದೇನು, ನಾನು ಇಂಥ ಕೆಲಸ ಮಾಡಿದ್ದೀನಿ, ನಾನು ಚೆನ್ನಾಗಿ ಮಾಡ್ತೀನಿ ಅನ್ನೋದು, ಅದೇನು ನನಗಿದನ್ನೆಲ್ಲ ನೋಡಿದಾಗ ಒಂದೊಂದು ಸಲ ತುಂಬ ವೈಯಕ್ತಿಕವಾಗಿ ಅನ್ಸೋದು, ಪ್ರಾಮಾಣಿಕವಾಗಿ ಅನ್ಸೋದು. ಇದೇನು ಜಾತ್ರೆಯಲ್ಲಿ ನಿಂತ್ಕೊಂಡು ಬಲೂನು, ಪೀಪಿ, ತುತ್ತೂರಿ ಹಿಡ್ಕೊಂಡು ಮಾರೋ ಕೆಲಸವ ಅದು ಅಲ್ಲ. ನನಗೆ I don't belong to this. ನಾನು ಎಷ್ಟೇ ಅತ್ಯಾಧುನಿಕ ಆದರೂ ಕೂಡ ನಾನು ಕಳೆದ 35 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ಇದುವರೆಗೆ ಒಮ್ಮೆಯೂ ಸಹ ನಾನು I should put myself on a platform, pedestal, ನನಗೆ ಅನ್ನಿಸಿಲ್ಲ ಅದು, ಆಯಿತಾ? ಅವೆಲ್ಲಕ್ಕಿಂತ ಹೆಚ್ಚಾಗಿ ವೈಯಕ್ತಿಕವಾಗಿ ನನಗೆ ಅನ್ಸೋದು ಏನು ಹೇಳಿದ್ರೆ, ನಾವು ಈ ಜಗತ್ತನ್ನು ಅದು ನಮಗೆ ಹೇಗೆ ದಕ್ತು ಅದರಷ್ಟು ಚೆನ್ನಾಗೇನು ಬಿಟ್ಟು ಹೋಗೋದಿಲ್ಲ. ಇಂಗ್ಲೀಷ್ನಲ್ಲಿ ಇದನ್ನು ಹೇಳಬೇಕು ಅಂದರೆ, we don't leave this world in any better shape than what we inherited.
Okay.
ನಾವು ಕುಲಗೆಡಿಸೇ ಹೋಗೋದು. ಪ್ರತಿಯೊಂದು ಮನುಷ್ಯನ ಕೃತ್ಯ ಇದೆಯಲ್ಲ, ಅದು ನಿಸರ್ಗಕ್ಕೆ ವಿರುದ್ಧವಾದದ್ದು. ನೀವು ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಇದನ್ನೆಲ್ಲ ನಾನು ಬರೆದಿದ್ದೀನಿ, ಎಲ್ಲ ಪುಸ್ತಕಗಳು ಇದೇ ವಿಚಾರ ಇರುತ್ತೆ. ಆಮೇಲೆ ಮನುಷ್ಯ ಪ್ರಾಣಿ ಒಂದೇನೇನೆ ತಾನು ಮಾಡುವ ಪ್ರತಿಯೊಂದು ಕೃತ್ಯಕ್ಕೂ ಆಕಾರವನ್ನು ಕೊಡೋದು, ರೂಪನ್ನು ಕೊಡೋದು. ಎಷ್ಟರ ಮಟ್ಟಿಗೆ ಅಂದರೆ, ನಾನು ಊಟ ಮಾಡಬೇಕು, ನಂಗೊಂದು ತಟ್ಟೆ ಬೇಕು, ನೀರು ಕುಡಿಬೇಕು, ಲೋಟ ಬೇಕು, ಹೌದಾ? ನಾವು ಓಡಬೇಕು, ಟ್ರೆಡ್ಮಿಲ್ ಬೇಕು, ನಾವು ಮಲ್ಕೊಳ್ಬೇಕು, ಹಾಗಾಗಿ ಮಂಚ ಬೇಕು. ಯೋಚನೆ ಮಾಡಿ, ಪ್ರತಿಯೊಂದಕ್ಕೂ ನಾವು ಇರಬೇಕು, ಹಾಗಾಗಿ ಇರವು ಅಥವಾ ಮನೆ ಬೇಕು. ಈ ಕಾಳಜಿಗಳು ನನಗೆ ತುಂಬ ವರ್ಷದಿಂದ ಇದೆ. ಆಮೇಲೆ ಇನ್ನೊಂದು, ಈ ಕಾಂಕ್ರೀಟ್ ಬಂದ ಮೇಲೆ ನಮ್ಮ ಊರುಗಳ ಪರಿಸ್ಥಿತಿ ಇದೆಯಲ್ಲ, ಎಷ್ಟು ಅರಾಜಕವಾಗಿದೆ ಅರ್ಥ ಮಾಡ್ಕೊಳ್ಳಿ. ನೀವು ಅದೇ ಕಾಂಕ್ರೀಟ್ ಪೂರ್ವದ ಊರುಗಳಿದೆಯಲ್ಲ, ನೀವು ಯಾವುದೇ ಊರನ್ನು ತಗೊಳ್ಳಿ, ನೀವು ಉತ್ತರ ಕರ್ನಾಟಕದಲ್ಲೂ ಇದೆ, ಉತ್ತರ ಇಂಡಿಯಾದಲ್ಲೂ ಇದೆ. ಜೈಸಲ್ಮೇರ್ಗೆ ಹೋಗಿ, ರಾಜಸ್ಥಾನಕ್ಕೆ ಹೋಗಿ, ಜೋಧ್ಪುರ್ಗೆ ಹೋಗಿ, ಅಥವಾ ಡೆಲ್ಲಿಗೆ ಹೋಗಿ, ಡೆಲ್ಲಿಲೂ ಓಲ್ಡ್ ಡೆಲ್ಲಿ ನೋಡಿ ನೀವು. ಈ ಹಳೆಯ ಊರುಗಳು ತುಂಬ they age gracefully, ಯಾವುದು ಕೆಟ್ಟದ್ದು ಅಂತ ಅನ್ಸೋದಿಲ್ಲ. ಅದೇ ನಾವು ಅತ್ಯಾಧುನಿಕರು ಕಟ್ತಿದ್ದೀವಲ್ಲ, ಆ ಊರುಗಳು ತುಂಬ ಶಿಥಿಲ ಅನಿಸುತ್ತೆ ನಮ್ಗೆ. ಯಾಕೆ ಅದು ನಾಸ್ಟಾಲ್ಜಿಯಾ ಅಲ್ಲ, ಅದು ನೀವು ಅರ್ಥ ಮಾಡ್ಕೊಳ್ಳಿ. ಅದು ಎಲ್ರಿಗೂ ನಮಗೆ, ನೀವು ಮೇಲ್ಕೋಟೆ ಅಂತ ಒಂದು ಊರಿಗೆ ಹೋದರೆ, ಶ್ರೀರಂಗಂ ಅಂತ ಒಂದು ಊರಿಗೆ ಹೋದರೆ, ಮಧುರೈಗೆ ಹೋದರೆ ಯಾಕೆ ಚಂದ ಅನಿಸುತ್ತೆ ನಿಮಗೆ? ಅಲ್ಲಿ ಕೃತ್ರಿಮವಾದದ್ದು ಕಡಿಮೆ ಇರುತ್ತೆ,
ಓಕೆ,
ತುಂಬ ನೈಸರ್ಗಿಕವಾಗಿರುತ್ತೆ. ಆಮೇಲೆ ಅದು ಅವುಗಳು ಕುಸಿದು ಬಿದ್ದರೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಡುತ್ತೆ. ನೀವು ನೋಡಿ ಹಂಪೆಯಲ್ಲಿ ಆಯ್ತಲ್ಲ, ಅಷ್ಟು ದೊಡ್ಡ ಸಾಮ್ರಾಜ್ಯ, ಅವ್ರುಗಳ ಅರಮನೆ ಎಲ್ಲಿದೆ? ಇರೋದೆಲ್ಲ ದೇವಸ್ಥಾನಗಳಲ್ವ? ಹಾಗಾದ್ರೆ ಅವ್ರ ಮನೆಗಳೇ ಇರಲಿಲ್ವಾ ಅಲ್ಲಿ? ಇದ್ದಿರ್ಬೇಕಲ್ವಾ?
ಹೌದು.
ಯಾಕಿಲ್ಲ? ನಾವು ಇದನ್ನ ಯೋಚನೆ ಮಾಡೋದಿಲ್ಲ, ಆಯಿತಾ? ಸೊ ಹಾಗಾಗಿ
ಓಕೆ,
ಸೊ ಈ ಭವ್ಯವಾದ ಕಟ್ಟಡಗಳೆಲ್ಲ ಶುರುವಾಗಿದ್ದು, ನಾ ಹೇಳಿದ್ನಲ್ಲ, ಕಮಾನುಗೆ ಯಾವಾಗ ಬಂತು ಹಾಗೆ.
ಎಸ್ ಎಸ್. ನಾನು ಇದ್ರ ಬಗ್ಗೆ ವಾಪಸ್ ಬರೋದಾದ್ರೆ ನಿಮ್ಮ ಪುಸ್ತಕದ ಬಗ್ಗೆ ಮಾತಾಡ್ತಾ ಇದ್ವಿ. ನಿಮ್ಮ <laughs>
ಏನೋ ಹೇಳ್ತ ನಾ ಏನೋ ಕೇಳಿದ್ರೆ ಹೇಳ್ಬಿಡಿ. ಆ ದೃಷ್ಟಿಯಿಂದ ನನಗೆ ಅದು ಮುಖ್ಯ ಅಲ್ಲ ನನ್ನ ಕುರಿತು ನಾನೇ ಹೇಳ್ಕೊಳ್ಳಿಕ್ಕೆ. ಹಾಗಾಗಿ ಜನರು ಇಟ್ಟ ಮಣೆಯೋ ಮನ್ನಣೆಯೋ ಅವುಗಳಿಗೆ ಯಾವುದೂ ನನಗೆ ಕಾಡೋದಿಲ್ಲ.
ಓಕೆ ಓಕೆ.
ಆದರೆ ಪ್ರತಿಯೊಂದು ಪುಸ್ತಕದ ಮೇಲೂ ವೈಯಕ್ತಿಕವಾಗಿ ಅಭಿಪ್ರಾಯಗಳು ಬರುತ್ತೆ, ಚೆನ್ನಾಗಿದೆ ಅಂತ ಹೇಳಿದವರಿದ್ದಾರೆ.
ಹ್ಞೂ.
ಆಮೇಲೆ ಇನ್ನೊಂದು ಚಾಳಿ ಇದೆಯಲ್ಲ, ಯಾರೋ ಹೊಗಳಿದ್ರು ಅಂತಿದ್ದ ಹಾಗೆ ನನ್ನ ಫೇಸ್ಬುಕ್ಕಲ್ಲಿ ಪೋಸ್ಟ್ ಮಾಡೋದು, ಅದೆಲ್ಲ ನಾನು ಮಾಡೋದಿಲ್ಲ. ಅದು ವೈಯಕ್ತಿಕವಾದದ್ದಷ್ಟೇ.